ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಸ್ನೇಹಿತರೆ, ರಾತ್ರಿ ಕತ್ತಲೆ ಕೇವಲ ಕತ್ತಲೆ ಅಲ್ಲ, ಆ ನಿಶ್ಶಬ್ದದಲ್ಲಿ ಸಾಕಷ್ಟು ಅಡಗಿದೆ. ಅಗೋಚರ ಲೋಕಗಳು, ಆತ್ಮಗಳ ಸದ್ದು ಮತ್ತು ನಮ್ಮ ಪೂರ್ವಜರ ಸ್ಪರ್ಶ. ಈ ಪಿತೃಪಕ್ಷದ ರಾತ್ರಿಗಳು ಇನ್ನೂ ಹೆಚ್ಚು ಆಳವಾದ ಮತ್ತು ರಹಸ್ಯಮಯವಾದ ರಾತ್ರಿಗಳು. ಯಾಕೆಂದರೆ ಈ ದಿನಗಳಲ್ಲಿ ಈ ಭೂಮಿಯಲ್ಲಿ ಉಸಿರಾಡಿದ್ದ ನಮ್ಮ ಪೂರ್ವಜರು, ನಮ್ಮ ಕುಟುಂಬ ಮತ್ತು ವಂಶದ ತಳಹದಿ ಹಾಕಿದವರು ಅಗೋಚರ ಮಾರ್ಗದಿಂದ ನಮ್ಮ ಹತ್ತಿರ ಬರುತ್ತಾರೆ. ಶಾಸ್ತ್ರಗಳಲ್ಲಿ ಹೇಳುವಂತೆ ಪಿತೃಪಕ್ಷದ ಪ್ರತಿ ರಾತ್ರಿ ಮೂರು ವಿಶೇಷ ಕ್ಷಣಗಳು ಬರುತ್ತವೆ. ಆಗ ಭೂಮಿ ಮತ್ತು ಆಕಾಶದ ನಡುವೆ ಇರುವ ಅದೃಶ್ಯ ದ್ವಾರ ತೆರೆಯುತ್ತದೆ. ನಮ್ಮ ಪೂರ್ವಜರು ಆ ದ್ವಾರದಿಂದ ತಮ್ಮ ಮನೆ ಮತ್ತು ತಮ್ಮ ವಂಶದವರ ಹತ್ತಿರ ಬರುತ್ತಾರೆ. ತಮ್ಮ ಮಕ್ಕಳು ತಮ್ಮನ್ನು ನೆನಪಿಸಿಕೊಳ್ಳುತ್ತಾರಾ ಅಥವಾ ಇಲ್ಲವಾ ಎಂದು ನೋಡಲು ಬರುತ್ತಾರೆ. ಅವರ ಹೆಸರಿನಲ್ಲಿ ದೀಪ ಉರಿಯುತ್ತಿದೆಯಾ ಅಥವಾ ಇಲ್ಲವಾ ಎಂದು ನೋಡಲು ಬರುತ್ತಾರೆ. ಅವರಿಗೆ ನೀರು, ಅನ್ನ ಮತ್ತು ಶ್ರದ್ಧೆಯನ್ನು ಅರ್ಪಿಸುತ್ತಾರಾ ಅಥವಾ ಇಲ್ಲವಾ ಎಂದು ನೋಡಲು ಬರುತ್ತಾರೆ. ಇಡೀ ಮನೆ ಶಾಂತವಾಗಿದೆ, ಎಲ್ಲರೂ ಮಲಗಿದ್ದಾರೆ. ಹೊರಗಡೆ ಗಾಢವಾದ ರಾತ್ರಿಯ ನಿಶ್ಶಬ್ದವಿದೆ. ಆಗ ಮನೆ ಅಂಗಳದಲ್ಲಿಟ್ಟ ದೀಪ ಮಿನುಗಲು ಶುರು ಮಾಡುತ್ತದೆ. ಇದು ಯಾರೋ ಅಗೋಚರ ವ್ಯಕ್ತಿ ಬಂದಿರುವ ಸೂಚನೆ ನೀಡಿದಂತೆ. ಅದೇ ಕ್ಷಣದಲ್ಲಿ ನಮ್ಮ ಪೂರ್ವಜರು ನಮ್ಮ ಮನೆಯ ದ್ವಾರದಲ್ಲಿ ನಿಲ್ಲುತ್ತಾರೆ. ಅವರು ಕಣ್ಣುಗಳಿಗೆ ಕಾಣಿಸುವುದಿಲ್ಲ, ಆದರೆ ಅವರ ಆತ್ಮ ನಮ್ಮ ಅಂಗಳದಲ್ಲಿ ಇರುತ್ತದೆ. ಸ್ನೇಹಿತರೆ, Pitru paksha ಇಲ್ಲದೆ ಜೀವನದ ಚಕ್ರ ಪೂರ್ಣ ಆಗುವುದಿಲ್ಲ. ಹಾಗಾಗಿ ಆ ಮೂರು ವಿಶೇಷ ಸಮಯಗಳು ಯಾವುವು, ಯಾವಾಗ ನಮ್ಮ ಪೂರ್ವಜರು ನಮ್ಮ ಮನೆಗೆ ಬರುತ್ತಾರೆ ಎಂದು ತಿಳಿದುಕೊಳ್ಳುವುದು ಕೇವಲ ಒಂದು ಮಾಹಿತಿ ಮಾತ್ರವಲ್ಲ, ಧರ್ಮ ಕೂಡ. ಈ ಕ್ಷಣಗಳನ್ನು ನಾವು ಗುರುತಿಸಿದಾಗ ಮಾತ್ರ ನಾವು ಅವರನ್ನು ಸರಿಯಾಗಿ ನೆನಪಿಸಿಕೊಳ್ಳಬಹುದು, ಅವರಿಗೆ ಆಧಾರವನ್ನು ಕೊಡಬಹುದು ಮತ್ತು ಅವರ ಆಶೀರ್ವಾದ ಪಡೆಯಬಹುದು. ಇದೇ ಆಶೀರ್ವಾದ ನಮ್ಮ ಜೀವನದ ಕಷ್ಟಗಳನ್ನು ದೂರ ಮಾಡಿ ಮುಂದಿನ ಪೀಳಿಗೆಯ ಭವಿಷ್ಯವನ್ನು ಉಜ್ವಲಗೊಳಿಸುತ್ತದೆ ಎಂಬುದನ್ನು ನೆನಪಿಡಿ. ಸ್ನೇಹಿತರೆ, ಪಿತೃಪಕ್ಷದ ಈ ಪವಿತ್ರ ಸಮಯ ನಮಗೆ ಧರ್ಮ ಮತ್ತು ಸತ್ಯವೇ ಅತ್ಯಂತ ದೊಡ್ಡ ಶಕ್ತಿ ಎಂದು ಕಲಿಸುತ್ತದೆ.
ನಮ್ಮ ಪೂರ್ವಜರ ಸಂಸ್ಕಾರಗಳೇ ನಮ್ಮ ದೊಡ್ಡ ಆಸ್ತಿ ಮತ್ತು ಸಂಬಂಧಗಳ ಒಗ್ಗಟ್ಟೇ ನಮ್ಮ ದೊಡ್ಡ ತರ್ಪಣ. ನಾವು ಈ ಮೂರು ವಿಷಯಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನಮ್ಮ ಪೂರ್ವಜರು ಸಂತೋಷಗೊಂಡು ನಮಗೆ ಆಶೀರ್ವಾದ ಮಾಡುತ್ತಾರೆ. ಆದರೆ ಇದು ಕೇವಲ ಆರಂಭ. ಈಗ ನಾವು ಪಿತೃಪಕ್ಷಕ್ಕೆ ಸಂಬಂಧಿಸಿದ ಆ ರಹಸ್ಯಮಯ ಪೌರಾಣಿಕ ಕಥೆಗಳನ್ನು ಪ್ರವೇಶಿಸುತ್ತೇವೆ. ಧರ್ಮ ಗ್ರಂಥಗಳ ಪ್ರಕಾರ ಈ ಕಥೆಗಳನ್ನು Shraddha ಮತ್ತು ಏಕಾಗ್ರತೆಯಿಂದ ಕೇಳುವವರ ಪೂರ್ವಜರು ಸಂತೋಷಗೊಳ್ಳುತ್ತಾರೆ ಮಾತ್ರವಲ್ಲದೆ ಜೀವನ ಪರ್ಯಂತ ಅವರನ್ನು ರಕ್ಷಿಸುತ್ತಾರೆ. ನಿಮಗೆ ಜೀವನವನ್ನು ಕೊಟ್ಟ ನಿಮ್ಮ ಪೂರ್ವಜರು ನಿಮ್ಮ ಮನೆಗೆ ಬಂದು ಆಶೀರ್ವದಿಸುವುದಕ್ಕಿಂತ ದೊಡ್ಡ ಪುಣ್ಯ ಇನ್ನೇನಿದೆ? ಕಥೆಯನ್ನು ಪ್ರಾರಂಭಿಸೋಣ. ಮಹಾಭಾರತದ ವೀರ ಯೋಧ ಕರ್ಣ ನಿಮಗೆಲ್ಲ ಗೊತ್ತಿದೆ. ಅವರು ತನ್ನ ಜೀವಮಾನವಿಡೀ ದಾನ ಮಾಡಿದರು, ಯಾರನ್ನೂ ಬರಿಗೈಯಲ್ಲಿ ಕಳುಹಿಸಲಿಲ್ಲ. ಆದರೆ ಯುದ್ಧದ ನಂತರ ಕರ್ಣ ಸ್ವರ್ಗಕ್ಕೆ ತಲುಪಿದಾಗ ಒಂದು ಅದ್ಭುತ ಘಟನೆ ನಡೆಯಿತು. ಸ್ವರ್ಗದಲ್ಲಿ ಕರ್ಣನಿಗೆ ಆಹಾರ ಮತ್ತು ನೀರಿಗೆ ಬದಲಾಗಿ ಚಿನ್ನ, ಬೆಳ್ಳಿ ಮತ್ತು ರತ್ನಗಳ ತಟ್ಟೆಗಳನ್ನು ನೀಡಲಾಯಿತು. ಆಶ್ಚರ್ಯಗೊಂಡು ಕರ್ಣನು ಕೇಳಿದರು, ಮನುಷ್ಯನಿಗೆ ಆಹಾರ ಮತ್ತು ನೀರು ಬೇಕು, ನನಗೆ ಈ ರತ್ನಗಳನ್ನು ಏಕೆ ನೀಡುತ್ತಿದ್ದೀರಿ? ಆಗ ದೇವತೆಗಳು ಉತ್ತರಿಸಿದರು, ಕರ್ಣ, ನೀನು ನಿನ್ನ ಜೀವನುದ್ದಕ್ಕೂ ಎಲ್ಲರಿಗೂ ದಾನ ಮಾಡಿದ್ದೀಯ, ಆದರೆ ನಿನ್ನ ಪಿತೃಗಳಿಗೆ ಎಂದಿಗೂ ಅನ್ನ ಮತ್ತು ನೀರಿನ ತರ್ಪಣವನ್ನು ಮಾಡಿಲ್ಲ. ನಿನ್ನ ದಾನ ಅಪೂರ್ಣವಾಗಿತ್ತು. ಅದಕ್ಕಾಗಿಯೇ ಇಂದು ನಿನಗೆ ಆಹಾರದ ಬದಲು ಚಿನ್ನ ಮತ್ತು ಬೆಳ್ಳಿ ನೀಡಲಾಗುತ್ತಿದೆ. ಇದನ್ನು ಕೇಳಿ ಕರ್ಣನು ದೇವತೆಗಳಿಗೆ ಪ್ರಾರ್ಥಿಸಿದರು, ದೇವತೆಗಳೇ, ದಯವಿಟ್ಟು ನನ್ನನ್ನು ಒಮ್ಮೆ ಭೂಮಿಗೆ ಕಳುಹಿಸಿ. ನಾನು ನನ್ನ ಪಿತೃಗಳಿಗೆ ಅನ್ನ ಮತ್ತು ನೀರಿನ ತರ್ಪಣವನ್ನು ಮಾಡಲು ಬಯಸುತ್ತೇನೆ. ದೇವತೆಗಳು ಅವರ ಪ್ರಾರ್ಥನೆಯನ್ನು ಸ್ವೀಕರಿಸಿ 16 ದಿನಗಳ ಕಾಲ ಭೂಮಿಗೆ ಮರಳಲು ಅನುಮತಿ ನೀಡಿದರು. ಈ 16 ದಿನಗಳನ್ನೇ ನಾವು ಇಂದು Pitru Paksha ಅಥವಾ ಶ್ರಾದ್ದ ಪಕ್ಷ ಎಂದು ಕರೆಯುತ್ತೇವೆ. ಆ ದಿನಗಳಲ್ಲಿ ಕರ್ಣ ಪಿಂಡದಾನ ಮಾಡಿದರು. ಅನ್ನ ಮತ್ತು ನೀರನ್ನು ಅರ್ಪಿಸಿ ತನ್ನ ಪಿತೃಗಳನ್ನು ತೃಪ್ತಿಪಡಿಸಿದರು. ಆಗಲೇ ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಿತು. ಈ ಕತೆ ನಮಗೆ ದಾನವು ಕೇವಲ ಸಮಾಜಕ್ಕಾಗಿ ಮಾತ್ರವಲ್ಲ, ಮೊದಲ ದಾನ ನಮ್ಮ ಪಿತೃಗಳಿಗಾಗಿ ಎಂದು ಕಲಿಸುತ್ತದೆ. ಕರ್ಣನಂತಹ ಮಹಾದಾನಿಯು ತನ್ನ ಪಿತೃಗಳಿಗೆ ತರ್ಪಣ ನೀಡದ ಕಾರಣ ಅಪೂರ್ಣನಾಗಿದ್ದರೆ, ನಾವು ಸಾಮಾನ್ಯ ಮನುಷ್ಯರು ನಮ್ಮ ಪೂರ್ವಜರನ್ನು ಮರೆತರೆ ನಮ್ಮ ಜೀವನದಲ್ಲಿ ಎಷ್ಟು ಅಡೆತಡೆಗಳು ಬರಬಹುದು ಎಂದು ಯೋಚಿಸಿ. ಆದ್ದರಿಂದ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ, ಪಿತೃಪಕ್ಷದಲ್ಲಿ ಮಾಡಿದ ಶ್ರಾದ್ದವು ನೇರವಾಗಿ ಪಿತೃಗಳನ್ನು ತಲುಪುತ್ತದೆ ಮತ್ತು ಅವರ ಆಶೀರ್ವಾದವು ಮನೆಯಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿಯನ್ನು ತರುತ್ತದೆ. ನಾವು ದೀಪ ಹಚ್ಚಿ ಅನ್ನ ಮತ್ತು ನೀರನ್ನು ಅರ್ಪಿಸಿ ಅವರನ್ನು ನೆನಪಿಸಿಕೊಂಡಾಗ ನಮ್ಮ ಜೀವನದಲ್ಲಿ ನಿಜವಾದ ಸಮೃದ್ಧಿ ಬರುತ್ತದೆ. ಪಿತೃಪಕ್ಷದ ಮತ್ತೊಂದು ಕತೆ ಹೇಳುತ್ತೇವೆ. ಈ ಕತೆ ಜೋಗ ಮತ್ತು ಭೋಗ ಅವರದ್ದು. ಪಿತೃಪಕ್ಷದ ಕಥೆಯ ಪ್ರಕಾರ ಜೋಗ ಮತ್ತು ಭೋಗ ಇಬ್ಬರು ಸಹೋದರರಿದ್ದರು. ಇಬ್ಬರು ಬೇರೆ ಬೇರೆ ವಾಸಿಸುತ್ತಿದ್ದರು. ಜೋಗ ಶ್ರೀಮಂತನಾಗಿದ್ದರು ಮತ್ತು ಭೋಗ ಬಡವನಾಗಿದ್ದರು. ಇಬ್ಬರಿಗೂ ಬಹಳ ಪ್ರೀತಿ ಇತ್ತು. ಜೋಗನ ಹೆಂಡತಿಗೆ ತನ್ನ ಸಂಪತ್ತಿನ ಬಗ್ಗೆ ಬಹಳ ಹೆಮ್ಮೆ ಇತ್ತು. ಆದರೆ ಭೋಗನ ಹೆಂಡತಿ ತುಂಬಾ ಸರಳ ಹೃದಯದವರಾಗಿದ್ದರು. Pitru paksha ಬಂದಾಗ ಜೋಗನ ಹೆಂಡತಿ ಗಂಡನಿಗೆ ಪಿತೃಗಳ Shraddha ಮಾಡಲು ಹೇಳಿದರು. ಆಗ ಜೋಗ ಇದನ್ನು ವ್ಯರ್ಥ ಕೆಲಸ ಎಂದು ಭಾವಿಸಿ ತಪ್ಪಿಸಲು ಪ್ರಯತ್ನಿಸಿದರು. ಆದರೆ ಆತನ ಹೆಂಡತಿ, ನಾವು ಇದನ್ನು ಮಾಡದಿದ್ದರೆ ಜನರು ಮಾತನಾಡುತ್ತಾರೆ ಎಂದು ಹೇಳಿದರು. ನಂತರ ಆಕೆಗೆ ತನ್ನ ತವರು ಮನೆಯವರನ್ನು ಔತಣಕ್ಕೆ ಕರೆದು ತನ್ನ ಘನತೆಯನ್ನು ತೋರಿಸಲು ಇದು ಸರಿಯಾದ ಅವಕಾಶವೆಂದು ತೋರಿತು. ನನಗೆ ತೊಂದರೆಯಾಗುತ್ತದೆ ಎಂದು ನೀವು ಹೀಗೆ ಹೇಳುತ್ತಿದ್ದೀರಾ ಅನ್ಸುತ್ತೆ, ಆದರೆ ನನಗೆ ಯಾವುದೇ ತೊಂದರೆ ಆಗಲ್ಲ. ನಾನು ಭೋಗನ ಹೆಂಡತಿಯನ್ನು ಕರೆದು ಆಕೆಯಿಂದ ಎಲ್ಲ ಕೆಲಸ ಮಾಡಿಸುತ್ತೇನೆ ಎಂದು ಹೇಳಿದರು. ನಂತರ ಆಕೆ ಜೋಗನನ್ನು ತನ್ನ ತವರು ಮನೆಯವರಿಗೆ ಆಹ್ವಾನ ನೀಡಲು ಕಳುಹಿಸಿದರು. ಮರುದಿನ ಆಕೆ ಕರೆದಾಗ ಭೋಗನ ಹೆಂಡತಿ ಬೆಳಿಗ್ಗೆ ಬೇಗ ಬಂದು ಕೆಲಸದಲ್ಲಿ ತೊಡಗಿಕೊಂಡರು. ಆಕೆ ಅಡುಗೆ ಮನೆ ಸಿದ್ಧಪಡಿಸಿದರು, ಅನೇಕ ಖಾದ್ಯಗಳನ್ನು ಮಾಡಿದರು ಮತ್ತು ಎಲ್ಲ ಕೆಲಸಗಳನ್ನು ಮುಗಿಸಿ ತನ್ನ ಮನೆಗೆ ಮರಳಿದರು. ಕೊನೆಗೆ ಆಕೆ ಕೂಡ ಪಿತೃಗಳ Shraddha ಮತ್ತು ತರ್ಪಣ ಮಾಡಬೇಕಿತ್ತು. ಈ ಸಮಯದಲ್ಲಿ ಜೋಗನ ಹೆಂಡತಿ ಆಕೆಯನ್ನು ತಡೆಯಲಿಲ್ಲ. ಶೀಘ್ರದಲ್ಲೇ ಮಧ್ಯಾಹ್ನವಾಯಿತು. ಪಿತೃಗಳು ಭೂಮಿಗೆ ಇಳಿದರು. ಜೋಗ ಮತ್ತು ಭೋಗರ ಪಿತೃಗಳು ಮೊದಲು ಜೋಗನ ಮನೆಗೆ ಹೋದರು. ಅಲ್ಲಿ ನೋಡಿದಾಗ ಅವರ ಅತ್ತೆ ಮನೆಯವರು ಊಟ ಮಾಡುತ್ತಿದ್ದರು. ಅವರು ನಿರಾಶರಾಗಿ ಅಲ್ಲಿಂದ ಹೊರಟು ಹೋದರು. ಈಗ ಅವರು ಭೋಗನ ಮನೆಗೆ ಹೋದರು. ಅಲ್ಲಿ ಏನಾಯಿತು? ಅವರ ಬಳಿ ತಿನ್ನಲು ಏನೂ ಇರಲಿಲ್ಲ. ಅವರು ಕೇವಲ ಪಿತೃಗಳ ಹೆಸರಿನಲ್ಲಿ ಅಗ್ನಿಗೆ ಆಹಾರ ಅರ್ಪಿಸುವುದು ಮಾಡಿದ್ದರು. ಪಿತೃಗಳು ಅದರ ಬೂದಿಯನ್ನು ನೆಕ್ಕಿ ಹಸಿದೆ ನದಿಯ ದಡಕ್ಕೆ ಹೋದರು. ಸ್ವಲ್ಪ ಸಮಯದ ನಂತರ ಎಲ್ಲ ಪಿತೃಗಳು ಸೇರಿ ತಮ್ಮ ಶ್ರಾದ್ದಗಳ ಬಗ್ಗೆ ಹೊಗಳಿಕೊಳ್ಳಲು ಪ್ರಾರಂಭಿಸಿದರು. ಜೋಗ ಮತ್ತು ಭೋಗರ ಪಿತೃಗಳು ತಮ್ಮ ಕಷ್ಟದ ಕಥೆಯನ್ನು ಹೇಳಿದರು. ನಂತರ ಅವರು ಯೋಚಿಸಿದರು, ಭೋಗ ಸಮರ್ಥನಾಗಿದ್ದರೆ ಬಹುಶಃ ನಾವು ಹಸಿದಿರಬೇಕಾಗಿರಲಿಲ್ಲ. ಆದರೆ ಭೋಗನ ಮನೆಯಲ್ಲಿ ಎರಡು ಹೊತ್ತಿನ ಊಟಕ್ಕೂ ಕಷ್ಟವಿತ್ತು. ಇದೆಲ್ಲವನ್ನು ಯೋಚಿಸಿ ಅವರಿಗೆ ಭೋಗನ ಮೇಲೆ ದಯೆ ಬಂತು ಮತ್ತು ಅವರು ಕುಣಿದು ಹಾಡಲು ಶುರು ಮಾಡಿದರು. ಭೋಗನ ಮನೆಯಲ್ಲಿ ಸಂಪತ್ತು ಬರಲಿ, ಭೋಗನ ಮನೆಯಲ್ಲಿ ಸಂಪತ್ತು ಬರಲಿ. ಸಂಜೆ ಆಯಿತು. ಭೋಗನ ಮಕ್ಕಳಿಗೆ ತಿನ್ನಲು ಏನೂ ಸಿಗಲಿಲ್ಲ. ಅವರು ತಮ್ಮ ತಾಯಿಗೆ, ಅಮ್ಮ, ಹಸಿವಾಗಿದೆ ಎಂದರು. ಆಗ ತಾಯಿ ಅವರನ್ನು ಸಮಾಧಾನಪಡಿಸಲು, ಹೋಗಿ ಅಂಗಳದಲ್ಲಿ ತಲೆಕೆಳಗಾಗಿ ಇಟ್ಟಿರುವ ದೊಡ್ಡ ಪಾತ್ರೆಯನ್ನು ತೆರೆದು ನೋಡಿ, ಏನು ಸಿಗುತ್ತೋ ಅದನ್ನು ಹಂಚಿಕೊಂಡು ತಿನ್ನಿ ಎಂದರು. ಮಕ್ಕಳು ಅಲ್ಲಿಗೆ ಹೋಗಿ ನೋಡಿದರೆ ಆ ಪಾತ್ರೆಯು ಚಿನ್ನದ ನಾಣ್ಯಗಳಿಂದ ತುಂಬಿತ್ತು. ಅವರು ಓಡಿಹೋಗಿ ತಮ್ಮ ತಾಯಿಗೆ ವಿಷಯ ಹೇಳಿದರು. ಅಂಗಳಕ್ಕೆ ಬಂದು ಭೋಗನ ಹೆಂಡತಿ ಇದನ್ನು ನೋಡಿದಾಗ ಆಕೆಗೂ ಆಶ್ಚರ್ಯವಾಯಿತು. ಹೀಗೆ ಭೋಗ ಕೂಡ ಶ್ರೀಮಂತನಾದರು. ಆದರೆ ಸಂಪತ್ತು ಪಡೆದರೂ ಆತನು ಅಹಂಕಾರಿಯಾಗಲಿಲ್ಲ. ಮತ್ತೆ Pitru Paksha ಬಂದಿತು. ಶ್ರಾದ್ದದ ದಿನ ಭೋಗನ ಹೆಂಡತಿ ಅನೇಕ ಖಾದ್ಯಗಳನ್ನು ತಯಾರಿಸಿದರು. ಬ್ರಾಹ್ಮಣರನ್ನು ಕರೆದು Shraddha ಮಾಡಿ ಊಟ ಬಡಿಸಿ ದಕ್ಷಿಣೆಯನ್ನು ನೀಡಿದರು. ತನ್ನ ಅಣ್ಣ ಮತ್ತು ಅತ್ತಿಗೆಗೆ ಚಿನ್ನ ಮತ್ತು ಬೆಳ್ಳಿಯ ಪಾತ್ರೆಗಳಲ್ಲಿ ಊಟ ಹಾಕಿದರು. ಇದರಿಂದ ಪಿತೃಗಳು ಬಹಳ ಸಂತೋಷಗೊಂಡು ತೃಪ್ತರಾದರು. ಇದು ಶ್ರಾದ್ದ ಪಕ್ಷದಲ್ಲಿ ಕೇಳಲಾಗುವ ಜೋಗ ಭೋಗರ ಕತೆ. ಶ್ರಾದ್ದದ ಬಗ್ಗೆ ಮತ್ತೊಂದು ನಾನು ನಿಮಗೆ ಒಂದು ಸುಂದರ ಕಥೆಯನ್ನು ಹೇಳುತ್ತೇನೆ. ಈ ಕಥೆಯ ಮೂಲಕ ಮಗ ಇಲ್ಲದಿದ್ದರೆ ಶ್ರಾದ್ದವನ್ನು ಯಾರು ಮಾಡಬೇಕು ಎಂಬುದನ್ನು ನಾವು ತಿಳಿದುಕೊಳ್ಳೋಣ. ಒಂದು ಹಳ್ಳಿಯ ಹೊರಗೆ ಒಂದು ಸಣ್ಣ ಮಣ್ಣಿನ ಮನೆ ಇತ್ತು. ಅಲ್ಲಿ ಹರಿನಾರಾಯಣ ಎಂಬ ಬ್ರಾಹ್ಮಣರೊಬ್ಬರು ವಾಸಿಸುತ್ತಿದ್ದರು. ಈಗ ಅವರ ಕೂದಲು ಬಿಳಿಯಾಗಿತ್ತು ಮತ್ತು ದೇಹವು ದುರ್ಬಲವಾಗಿತ್ತು. ಆದರೆ ಅವರ ಸಂಕಲ್ಪ ಇನ್ನೂ ದೃಢವಾಗಿತ್ತು. ಅದು ಪಿತೃಪಕ್ಷದ ದಿನ. ಅವರು ಮನೆಯ ಅಂಗಳದಲ್ಲಿ ದರ್ಬೆ ಹುಲ್ಲನ್ನು ಹಾಸಿ, ಹಿತ್ತಾಳೆಯ ತಟ್ಟೆಯಲ್ಲಿ ನೀರು ಮತ್ತು ಎಳ್ಳನ್ನು ಇಟ್ಟು ತಮ್ಮ ತಂದೆ ತಾಯಿಯ ಶ್ರಾದ್ದವನ್ನು ಮಾಡುತ್ತಿದ್ದರು. ಮಂತ್ರಗಳ ಸಣ್ಣ ಪಿಸುಮಾತಿನಲ್ಲಿ ಅವರ ಧ್ವನಿ ಕೆಲವೊಮ್ಮೆ ನಡುಗುತ್ತಿತ್ತು ಮತ್ತು ಕೆಲವೊಮ್ಮೆ ಗಟ್ಟಿಯಾಗುತ್ತಿತ್ತು. ಅವರ ಕಣ್ಣುಗಳಿಂದ ನೀರು ಹರಿಯುತ್ತಿತ್ತು. ಅವರ ವಿಧಿಗಳು ಪೂರ್ಣಗೊಂಡ ನಂತರ ಅವರು ತಮ್ಮಷ್ಟಕ್ಕೆ ತಾವೇ ಹೇಳಿದರು, ಅಪ್ಪ, ಅಮ್ಮ, ಇಂದು ನಾನು ನನ್ನ ಕರ್ತವ್ಯವನ್ನು ಪೂರೈಸಿದ್ದೇನೆ. ಆದರೆ ಒಂದು ಚಿಂತೆ ನನ್ನನ್ನು ಕಾಡುತ್ತಿದೆ. ನಾನು ಹೋದ ನಂತರ ನನ್ನ ಶ್ರಾದ್ದವನ್ನು ಯಾರು ಮಾಡುತ್ತಾರೆ? ನನಗೆ ಮಕ್ಕಳೇ ಇಲ್ಲ. ಈ ಶ್ರಾದ್ದದ ಸಂಪ್ರದಾಯ ಇಲ್ಲೇ ನಿಲ್ಲಬಹುದೇ? ಈ ಯೋಚನೆ ಅವರ ಮನಸ್ಸನ್ನು ಭಾರವಾಗಿಸಿತು. ಅಂಗಳದಲ್ಲಿ ಉಳಿದಿದ್ದ ಆಹಾರವನ್ನು ತಿನ್ನಲು ಕಾಗೆಗಳು ಬಂದಾಗ ಅವರು ನಿಧಾನವಾಗಿ ಹೇಳಿದರು, ನೀವು ಸಹ ನನ್ನ ಪಿತೃಗಳ ದೂತರು. ಆದರೆ ನನಗೆ ಈ ರೀತಿ ಯಾರು ಊಟ ಹಾಕುತ್ತಾರೆ? ಅದೇ ಸಮಯದಲ್ಲಿ ಗೋಪಾಲ್ ಎಂಬ ಅನಾಥ ಹುಡುಗ ಅವರ ಬಳಿ ಬಂದ. ಆತನು ಹರಿನಾರಾಯಣರ ಮನೆಗೆ ನೀರು ತುಂಬಲು ಮತ್ತು ಸಣ್ಣ ಕೆಲಸಗಳನ್ನು ಮಾಡಲು ಬರುತ್ತಿದ್ದ. ಗೋಪಾಲ್ ಅಮಾಯಕತೆಯಿಂದ, ಬಾಬಾ, ನೀವು ಯಾಕೆ ಅಳುತ್ತಿದ್ದೀರಿ? Shraddha ಮುಗಿದಿದೆಯಲ್ಲ ಎಂದು ಕೇಳಿದ. ಹರಿನಾರಾಯಣ ಅವನನ್ನು ಎದೆಗಪ್ಪಿಕೊಂಡು, ಮಗನೇ, ನನ್ನ ನಂತರ ನನ್ನ ಶ್ರಾದ್ದವನ್ನು ಯಾರು ಮಾಡುತ್ತಾರೆ ಎಂದು ನಾನು ಯೋಚಿಸುತ್ತಿದ್ದೇನೆ. ಬಹುಶಃ ಯಾರೂ ಇಲ್ಲ, ನನಗೆ ಮಕ್ಕಳೇ ಇಲ್ಲ ಎಂದರು. ಅವರ ಮನಸ್ಸಿನ ನೋವು ಕಣ್ಣೀರಿನ ರೂಪದಲ್ಲಿ ಹೊರಬಂತು. ಅವರು ಒಬ್ಬೊಂಟಿಯಾಗಿದ್ದಾರೆಂದು ಅವರಿಗೆ ಅನಿಸಿತು. ಆಗ ಗೋಪಾಲ್ ಮೌನವಾಗಿ ಅವರ ಕೈಗಳನ್ನು ಹಿಡಿದುಕೊಂಡು, ಗೋಪಾಲ್ ಅಮಾಯಕತೆಯಿಂದ, ನಾನು ಮಾಡುತ್ತೇನೆ ಬಾಬಾ, ನೀವು ಪ್ರತಿ ವರ್ಷ ನನಗೆ ಶ್ರಾದ್ದವನ್ನು ಹೇಗೆ ಮಾಡಬೇಕೆಂದು ಕಲಿಸುತ್ತೀರಿ. ನೀವೇ ನನಗೆ ತಂದೆ ತಾಯಿ ಇದ್ದಂತೆ. ನೀವು ಇಲ್ಲದಿದ್ದಾಗ ನಾನು ನಿಮಗಾಗಿ ಶ್ರಾದ್ದ ಮಾಡುತ್ತೇನೆ ಎಂದ. ಇದನ್ನು ಕೇಳಿ ಹರಿನಾರಾಯಣರ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತು. ಮೊದಲ ಬಾರಿಗೆ ಅವರಿಗೆ ಕೇವಲ ಮಗನಿದ್ದರೆ ಮಾತ್ರ ಶ್ರಾದ್ದವಾಗುವುದಿಲ್ಲ ಎಂದು ತಿಳಿಯಿತು. ನಿಜವಾದ ಮಗನೆಂದರೆ ಪ್ರೀತಿ ಮತ್ತು ಭಕ್ತಿಯಿಂದ ನಿಮ್ಮನ್ನು ನೆನಪಿಸಿಕೊಳ್ಳುವವರು. ಗೋಪಾಲ್ ಬಾಬಾ, ಶ್ರಾದ್ದ ಮಾಡಲು ಮಗನಾಗಿರುವುದು ಮುಖ್ಯವಲ್ಲ. ಯಾರು ನಿಮ್ಮನ್ನು ಮನಃಪೂರ್ವಕವಾಗಿ ತಮ್ಮವರೆಂದು ಭಾವಿಸುತ್ತಾರೋ ಅವರು ಕೂಡ ನಿಮ್ಮ ಶ್ರಾದ್ದವನ್ನು ಮಾಡಬಹುದು. ಅವರು ನಿಮಗೆ ಅನ್ನ ಮತ್ತು ನೀರನ್ನು ಅರ್ಪಿಸಬಹುದು. ನೀವು ನನಗೆ ತಂದೆಗಿಂತ ಕಡಿಮೆಯಲ್ಲ. ನೀವು ನನಗೆ ಬದುಕುವುದು ಹೇಗೆಂದು ಕಲಿಸಿದ್ದೀರಿ. ಅದೇ ರೀತಿ ಒಬ್ಬ ಮಗ ತನ್ನ ತಂದೆಗಾಗಿ ಏನು ಮಾಡುತ್ತಾನೋ ಅದನ್ನು ನಾನು ನಿಮಗಾಗಿ ಮಾಡುತ್ತೇನೆ ಎಂದ. ಹರಿನಾರಾಯಣರ ಕಣ್ಣುಗಳಿಂದ ನೀರು ಜಾರಿತು. ಅವರು, ಮಗನೇ, ನೀನು ನನ್ನ ದೊಡ್ಡ ಚಿಂತೆಯನ್ನು ದೂರ ಮಾಡಿದೆ. ನಿಜ, ಕೇವಲ ಮಕ್ಕಳಿದ್ದರೆ ಮಾತ್ರ ಶ್ರಾದ್ದ ಮಾಡಬೇಕು ಎಂದೇನಿಲ್ಲ. ಶಾಸ್ತ್ರಗಳಲ್ಲಿ ಹೇಳಿರುವಂತೆ ಮಕ್ಕಳು ಇಲ್ಲದಿದ್ದರೆ ಸಹೋದರನ ಮಗ, ಶಿಷ್ಯ ಅಥವಾ ಯಾವುದೇ ಪ್ರೀತಿಪಾತ್ರರು ಭಕ್ತಿಯಿಂದ ಶ್ರಾದ್ದ ಮಾಡಬಹುದು. ಶ್ರಾದ್ದದಲ್ಲಿ ರಕ್ತ ಸಂಬಂಧಕ್ಕಿಂತ ಭಾವನೆಗಳ ಪಾವಿತ್ರ್ಯತೆ ಮುಖ್ಯ. ಪ್ರೀತಿ ಮತ್ತು ಭಕ್ತಿಯಿಂದ ಅರ್ಪಿಸಿದ ವಸ್ತುಗಳು ಮಾತ್ರ ಪಿತೃಗಳನ್ನು ತಲುಪುತ್ತವೆ ಎಂದು ಹೇಳಿದರು. ಆ ದಿನ ಆಲದ ಮರದ ನೆರಳಿನಲ್ಲಿ ಒಂದು ಹೊಸ ಪಾಠ ಕೇಳಿಬಂತು. ಯಾರಾದರೂ ನಿಮ್ಮನ್ನು ನಿಜವಾದ ಹೃದಯದಿಂದ ನೆನಪಿಸಿಕೊಂಡರೆ ಶ್ರಾದ್ದವು ಅಪೂರ್ಣವಾಗುವುದಿಲ್ಲ. ಸ್ನೇಹಿತರೆ, ಗಮನಿಸಿ, ಪಿತೃಪಕ್ಷದ ಪ್ರತಿ ರಾತ್ರಿ ಮೂರು ವಿಶೇಷ ಸಮಯಗಳಲ್ಲಿ ಪಿತೃಗಳು ಖಂಡಿತ ಮನೆಗೆ ಬರುತ್ತಾರೆ. ಮೊದಲ ಸಮಯ ರಾತ್ರಿ ದೀಪಗಳನ್ನು ಹಚ್ಚುವಾಗ. ಈ ಕ್ಷಣದಲ್ಲಿ ಪಿತೃಗಳು ಮನೆಯ ಅಂಗಳ, ದ್ವಾರ ಮತ್ತು ತುಳಸಿ ಗಿಡದ ಬಳಿ ನಿಂತು ಯಾರು ತಮ್ಮನ್ನು ನೆನಪಿಸಿಕೊಳ್ಳುತ್ತಾರೆ, ಯಾರು ಶ್ರದ್ಧೆಯಿಂದ ದೀಪ ಹಚ್ಚಿ ನಮಸ್ಕರಿಸುತ್ತಾರೆ ಎಂದು ನೋಡುತ್ತಾರೆ. ಆದ್ದರಿಂದ ಈ ಸಮಯದಲ್ಲಿ ದೀಪವನ್ನು ಖಂಡಿತ ಹಚ್ಚಬೇಕು. ಈ ಬೆಳಕು ಪಿತೃಗಳನ್ನು ಆಹ್ವಾನಿಸುವ ಸಂಕೇತ. ಎರಡನೇ ಸಮಯ ಮಧ್ಯರಾತ್ರಿಯಲ್ಲಿ ಎಲ್ಲವೂ ನಿಶ್ಶಬ್ದವಾದಾಗ ಈ ಸಮಯದಲ್ಲಿ ಪಿತೃಗಳು ಅದೃಶ್ಯ ರೂಪದಲ್ಲಿ ಕುಟುಂಬದ ಅಡುಗೆ ಮನೆ ಮತ್ತು ಪೂಜಾ ಸ್ಥಳಕ್ಕೆ ಬರುತ್ತಾರೆ. ಅವರು ತಮ್ಮ ವಂಶಸ್ಥರು ಸಾತ್ವಿಕ ಆಹಾರ ಸೇವಿಸುತ್ತಿದ್ದಾರೆಯೇ ಇಲ್ಲವೇ ಎಂದು ನೋಡುತ್ತಾರೆ. ಆಹಾರ ಶುದ್ಧವಾಗಿದ್ದು ಮತ್ತು ಭಾವನೆಗಳು ಶ್ರದ್ಧೆಯಿಂದ ಕೂಡಿದ್ದರೆ ಅವರು ಕುಟುಂಬದ ಅಡುಗೆ ಮನೆ ಎಂದಿಗೂ ಖಾಲಿಯಾಗದಿರಲಿ ಎಂದು ಆಶೀರ್ವದಿಸುತ್ತಾರೆ. ಆದರೆ ನಿರ್ಲಕ್ಷ್ಯ ಅಥವಾ ಅಶುದ್ಧ ಆಹಾರ ಅವರನ್ನು ಕೋಪಗೊಳಿಸಬಹುದು. ಮೂರನೇ ಮತ್ತು ಅತ್ಯಂತ ಪವಿತ್ರ ಸಮಯ ಬ್ರಹ್ಮ ಮುಹೂರ್ತ, ಅಂದರೆ ಬೆಳಗಿನ ಜಾವಕ್ಕೆ ಸರಿಯಾಗಿ ಮೊದಲು. ಈ ಸಮಯದಲ್ಲಿ ಪಿತೃಗಳು ಮನೆಯ ದ್ವಾರದ ಬಳಿ ನಿಂತು ಬರುವ ದಿನ ಶುಭವಾಗಲಿ ಎಂದು ಆಶೀರ್ವದಿಸುತ್ತಾರೆ. ಯಾರು ಬೇಗನೆ ಎದ್ದು ತಮ್ಮನ್ನು ಸ್ಮರಿಸುತ್ತಾರೆ, ಬೆಳಗಿನ ಪೂಜೆ ಮಾಡುತ್ತಾರೆ ಮತ್ತು ನೀರನ್ನು ಅರ್ಪಿಸುತ್ತಾರೆ ಎಂದು ಅವರು ನೋಡುತ್ತಾರೆ. ಶ್ರದ್ಧೆಯಿಂದ ನೆನಪಿಸಿಕೊಳ್ಳುವ ಕುಟುಂಬಕ್ಕೆ ಅವರು ಸುಖ, ಸಮೃದ್ಧಿ ಮತ್ತು ಆರೋಗ್ಯವನ್ನು ವರ ಮಾಡುತ್ತಾರೆ. ಧರ್ಮ ಗ್ರಂಥಗಳಲ್ಲಿ ಈ ಮೂರು ಸಮಯಗಳು ನಿಶ್ಚಿತ ಎಂದು ಹೇಳಲಾಗಿದೆ. ಪಿತೃಗಳು ತಿಳಿಸದೆ ಬರುತ್ತಾರೆ ಮತ್ತು ಮಾತನಾಡದೆ ಹೋಗುತ್ತಾರೆ. ಆದರೆ ಅವರು ಹೋದ ನಂತರ ಮನೆಯಲ್ಲಿ ಒಂದು ವಿಭಿನ್ನ ಶಾಂತಿ ಮತ್ತು ಶಕ್ತಿಯನ್ನು ಅನುಭವಿಸಬಹುದು. ಆದ್ದರಿಂದ ಪಿತೃಪಕ್ಷದಲ್ಲಿ ದೀಪದಾನ, ಜಲದಾನ, ತರ್ಪಣ ಮತ್ತು ಸಾತ್ವಿಕತೆಯನ್ನು ವಿಶೇಷವಾಗಿ ಗಮನಿಸಬೇಕು. ಪಿತೃಗಳು ಕೇವಲ ಅನ್ನ ಮತ್ತು ನೀರಿಗಾಗಿ ಬರುವುದಿಲ್ಲ. ಬದಲಿಗೆ ತಮ್ಮ ವಂಶಸ್ಥರು ಧರ್ಮವನ್ನು ಗೌರವಿಸುತ್ತಾರೆಯೇ, ತಂದೆ ತಾಯಿಯನ್ನು ಗೌರವಿಸುತ್ತಾರೆಯೇ ಮತ್ತು ತಮ್ಮ ಸಂಪ್ರದಾಯಗಳನ್ನು ಉಳಿಸಿಕೊಂಡಿದ್ದಾರೆಯೇ ಎಂದು ನೋಡಲು ಬರುತ್ತಾರೆ. ಅವರಿಗೆ ನಿರ್ಲಕ್ಷ್ಯ ಕಂಡರೆ ಅವರು ಕೋಪಗೊಂಡು ಪಿತೃದೋಷವನ್ನು ನೀಡಬಹುದು. ಅದು ತಲೆಮಾರುಗಳವರೆಗೆ ಕಷ್ಟಗಳನ್ನು ತರಬಹುದು. ಆದ್ದರಿಂದ ಪ್ರತಿ ರಾತ್ರಿ ಈ ಮೂರು ಸಮಯಗಳಲ್ಲಿ ದೀಪ ಹಚ್ಚಿ, ನೀರನ್ನು ಅರ್ಪಿಸಿ ಮತ್ತು ಮನಸ್ಸಿನಿಂದ ನಮ್ಮ ಪಿತೃಗಳನ್ನು ನೆನಪಿಸಿಕೊಂಡು ಅವರನ್ನು ಸ್ವಾಗತಿಸಬೇಕು. ಪಿತೃಪಕ್ಷದ ಈ ಸಂಪ್ರದಾಯ ಕೇವಲ ಒಂದು ಆಚರಣೆಯಲ್ಲ, ಇದು ನಮ್ಮ ಪೂರ್ವಜರ ಗೌರವ ಮತ್ತು ಅವರ ಆಶೀರ್ವಾದ. ಪಿತೃಗಳು ಸಂತೋಷಗೊಂಡಾಗ ಅವರ ಆಶೀರ್ವಾದವು ನಮ್ಮ ಮುಂದಿನ ತಲೆಮಾರುಗಳ ಜೀವನವನ್ನು ಸುಖ, ಸಮೃದ್ಧಿ ಮತ್ತು ಶಾಂತಿಯಿಂದ ತುಂಬುತ್ತದೆ. ಹಾಗಾಗಿ ನೀವು ಸಹ ಈ ಪವಿತ್ರ ದಿನಗಳಲ್ಲಿ ಪಿತೃಗಳನ್ನು ನೆನಪಿಸಿಕೊಳ್ಳಿ, ಅವರ ಆಶೀರ್ವಾದವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಿ ಮತ್ತು ನಿಮ್ಮ ಜೀವನವನ್ನು ಧರ್ಮ ಹಾಗೂ ಪುಣ್ಯದಿಂದ ಬೆಳಗಿಸಿಕೊಳ್ಳಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.